ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ G P S T R T E T ಮತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧಿಸಿದಂತೆ ಆ, ಸಮಾಜ ವಿಜ್ಞಾನದ ಎರಡನೇ ವಾರದ ಚಾಲೆಂಜನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ಎರಡನೇ ವಾರದ ಚಾಲೆಂಜ್ ಬಂದುಬಿಟ್ಟು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತೆ. ಅಷ್ಟರಲ್ಲೇ ನೀವು ಈ ಸಿಲೆಬಸ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ನಿಮಗೆ ಕಿವಿ ಮಾತು ಹೇಳೋದೇನೆಂದರೆ, ಈಗೇನಾದರೂ ನೀವು ಬದಲಾಗಿಲ್ಲ ಅಂತಂದರೆ ಬಹುಶಃ ಜೀವನ ಪರ್ಯಂತ ಅತಿಥಿ ಶಿಕ್ಷಕರಾಗಿ ಉಳಿಬೇಕಾಗುತ್ತೆ. ಅಲ್ಲಿ ನಿಮಗೆ ಸಿಗೋ ಸಂಬಳ ಎಷ್ಟು ಅಂತೇಳಿ ನೀವು ಊಹೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ಆ, ಮುಂದೆ ಎಷ್ಟೇ ನೀವು ಇಂಕ್ರಿಮೆಂಟ್ಗಳನ್ನ ನೋಡಿದ್ರು ಕೂಡ ಅದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರವರೆಗೂ ರೀಚ್ ಆಗ್ಬೋದು. ಸೊ ಇಲ್ಲಿ ನೀವು ಕಂಪೇರ್ ಮಾಡಿಕೊಂಡು ನಿಮ್ಮ ಲೈಫ್ನ ನೀವು ಒಂದು ಉತ್ತಮ ಹಾದಿಯಲ್ಲಿ ತಗೊಂಡೋಗ್ಬೇಕಂತಂದರೆ ಈ ನೇಮಕಾತಿಯಲ್ಲಿ ನೀವು ಒಂದು ಹುದ್ದೆನ ಪಡಿಲೇಬೇಕು. ಅದರ ಒಂದು ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನು ಪಡ್ರಿ ಅಂತ ಹೇಳ್ತಾ ಎರಡನೇ ವಾರದ ಸಿಲೆಬಸ್ಸನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ವಾರದ ಚಾಲೆಂಜ್ ಬಂದುಬಿಟ್ಟು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಇನ್ನು ಕಳೆದ ವಾರದ ಯಾವ ಟಾರ್ಗೆಟ್ ಏನಾದರೂ ಪೆಂಡಿಂಗ್ ಇದ್ದರೆ ಇವತ್ತು ಫುಲ್ ಡೇ ಟೈಮ್ ಇರುತ್ತೆ, ಇವತ್ತು ನೀವು ಮುಗಿಸ್ಕೋಬೋದು. ನಾಳೆಯಿಂದ ಫ್ರೆಶ್ ಆಗಿ ನೀವು ಸೆಕೆಂಡ್ ವೀಕ್ ಚಾಲೆಂಜನ್ನು ಸ್ಟಾರ್ಟ್ ಮಾಡ್ಬೋದು. ಇದರಲ್ಲಿ ಮೊದಲನೇದಾಗಿ ಎಂಟನೇ ತರಗತಿಯ ಕಳೆದ ವಾರದಲ್ಲಿ ಕೊಟ್ಟಿರೋ ಪಾಠಗಳನ್ನು ಬಿಟ್ಟು ಮುಂದಿನ ಪಾಠಗಳನ್ನ ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಫಸ್ಟ್ ಲೆಸನ್ ಬಂದ್ಬಿಟ್ಟು ಭರತ ವರ್ಷ. ಇದರಲ್ಲಿ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಗೈತಿಹಾಸ ಕಾಲದ ಬಗ್ಗೆ ಇದೆ. ನೆಕ್ಸ್ಟ್ ಎರಡನೇ ಪಾಠ ಪೌರ ಮತ್ತು ಪೌರತ್ವ, ಮೂರನೇ ಪಾಠ ಮಾನವ ಮತ್ತು ಸಂಸ್ಕೃತಿ, ನಾಲ್ಕನೇ ಪಾಠ ಶಿಲಾಗೋಳ, ಐದನೇ ಪಾಠ ವ್ಯವಹಾರದ ಅರ್ಥ ಮತ್ತು ಮಹತ್ವ. ಕಳೆದ ವಾರದಲ್ಲಿ ಆ, ಸಮಾಜ ವಿಜ್ಞಾನದಲ್ಲಿ ಹದಿನೆಂಟು ಪಾಠಗಳನ್ನ ಕೊಟ್ಟಿದ್ದೆ. ಬಟ್ ಈ ವಾರ ಹದಿನೈದು ಪಾಠಗಳನ್ನ ಕೊಡ್ತಾ ಹೋಗ್ತೀನಿ. ಯಾಕಂತಂದರೆ ಕಳೆದ ವಾರದಲ್ಲಿ ಕೆಲವೊಂದಿಷ್ಟು ಸಿಲೆಬಸ್ ಪೆಂಡಿಂಗ್ ಇಟ್ಕೊಂಡಿದ್ರು ಭಾಳಷ್ಟು ಜನ. ಅಲ್ಲಿ ಕಾಮೆಂಟ್ಸು ಪ್ಲಸ್ ನನಗೆ ಮೆಸೇಜ್ ಮಾಡಿರೋ ಆಧಾರದ ಮೇಲೆ ಸ್ವಲ್ಪ ಸಿಲೆಬಸ್ ಕಡಿಮೆ ಮಾಡ್ತಾ ಇದ್ದೀನಿ. ಯಾರ್ದು ಕಂಪ್ಲೀಟ್ ಆಗುತ್ತೆ ಅವರು ನೆಕ್ಸ್ಟ್ ಸಿಲೆಬಸ್ನ ನೀವು ಪ್ರಿಪೇರ್ ಆಗ್ಬೋದು, ತೊಂದರೆ ಇಲ್ಲ. ನೆಕ್ಸ್ಟ್ ಒಂಬತ್ತನೇ ಪಾಠದಿಂದ ಫಸ್ಟ್ ಲೆಸನ್ನು ಪಾಶ್ಚಾತ್ಯ ರಿಲಿಜನ್ಗಳು. ನೆಕ್ಸ್ಟ್ ಎರಡನೇದು ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ರಾಜ. ಈ ಒಂದು ಪಾಠ ಭಾಳಷ್ಟು ದೊಡ್ಡದಾಗಿದೆ, ಫುಲ್ ಡೇ ಇದೊಂದು ಪಾಠ ನೀವು ಓದ್ಬೋದು. ನೆಕ್ಸ್ಟ್ ಕೇಂದ್ರ ಸರ್ಕಾರ. ಅದಾದ ನಂತರ ನಾಲ್ಕನೇ ಪಾಠ ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯ. ನೆಕ್ಸ್ಟ್ ಐದನೇದು ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು. ಈ ರೀತಿ ನಾನು ಎಲ್ಲ ಭಾಗಗಳಿಂದ ನಿಮಗೆ ಪ್ರಶ್ನೆಗಳನ್ನ ಕೊಟ್ಟಿರೋದ್ರಿಂದ ನೀವು ಮುಂದೆ ಟೆಸ್ಟ್ ಅಟೆಂಡ್ ಮಾಡಬೇಕಾದ್ರೂ ಕೂಡ ಟೆಸ್ಟ್ ಅಟೆಂಡ್ ಮಾಡಬೇಕಾದ್ರೂ ಕೂಡ ನಿಮಗೆ ಯಾವ ಪಾಠದಿಂದ ಪ್ರಶ್ನೆಗಳು ಬಂದರೂ ಕೂಡ ಆನ್ಸರ್ ಮಾಡಲ ಮಾಡ್ಬೋದು. ಇನ್ನು ನಾವು ಒಂದೇ ಹಿಸ್ಟ್ರಿನೇ ಫಸ್ಟ್ ಮುಗಿಸ್ತಾ ಆಮೇಲೆ ಆ, ಬೇರೆ ಬೇರೆ ಚಾಪ್ಟರ್ ಮುಗಿಸ್ತಾ ಹೋಗಿ ಅಂತಂದರೆ ಕೆಲವೊಮ್ಮೆ ಕ್ವಶನ್ಸು ಪೊಲಿಟಿಕಲ್ ಸೈನ್ಸಿಂದ ಬರ್ಬೋದು, ಇಲ್ಲ ಜಿಯೋಗ್ರಫಿಯಿಂದ ಬರ್ಬೋದು. ಅಂಥ ಸಮಯದಲ್ಲಿ ನಿಮಗೆ ಸ್ಕೋರ್ ಕಡಿಮೆ ಆದಾಗ ಏನಾಗುತ್ತೆ, ಅಪ್ಸೆಟ್ ಆಗುತ್ತೆ, ಟೆಸ್ಟ್ ನೆಕ್ಸ್ಟ್ ಟೆಸ್ಟ್ ಅಟೆಂಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರಲ್ಲ. ಸೊ ಹಾಗಾಗಿ ಎಲ್ಲ ಆ, ವಲಯಗಳಿಗೂ ಕೂಡ ಇಲ್ಲಿ ಪ್ರಿಫರೆನ್ಸನ್ನು ಕೊಡ್ತಾ ಹೋಗಿದ್ದೀನಿ. ಅದ್ರ ಮೂಲಕ ಇಲ್ಲಿ ಟೆಸ್ಟ್ ಕೂಡ ಕಂಡಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ.
ನೆಕ್ಸ್ಟ್ ನೋಡೋದಾದರೆ ಟೆಂತ್ ಕ್ಲಾಸಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು, ನೆಕ್ಸ್ಟ್ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು, ಮೂರನೇ ಪಾಠ ದುಡಿಮೆ ಮತ್ತು ಆರ್ಥಿಕ ಜೀವನ, ನಾಲ್ಕನೇ ಪಾಠ ಭಾರತದ ಋತುಗಳು, ಐದನೇ ಪಾಠ ಬ್ಯಾಂಕ್ ವ್ಯವಹಾರಗಳು. ಇವೆಲ್ಲ ಭಾಳ ಇಂಪಾರ್ಟೆಂಟ್ ಮತ್ತು ಭಾಳ ಎಕ್ಸಲೆಂಟ್ ಇಂಟ್ರೆಸ್ಟೆಡ್ ಲೆಸನ್ಸ್ ಇದ್ದಾವೆ ಈ ವೀಕಲ್ಲಿ. ನೀವು ಭಾಳ ಇಂಟ್ರೆಸ್ಟಿಂದಲೂ ಕೂಡ ಇದನ್ನು ಓದಿ ಬೇಗ ಮುಗಿಸ್ಬೋದು. ಒಂದು ವೇಳೆ ಬೇಗ ಮುಗಿಸಿದ್ರು ಕೂಡ ನೀವು ಏನು ಮಾಡ್ಬೋದು, ಬಿಫೋರ್ ಇಯರ್ದು ಸಾರಿ ಬಿಫೋರ್ ವೀಕ್ದು ನೀವೇನು ಮಾಡ್ಬೋದು, ರಿವಿಸನ್ ಮಾಡ್ಬೋದು. ರಿವಿಸನ್ ಮಾಡಿಕೊಂಡು ನೀವು ಅಲ್ಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಲಾಸ್ಟ್ ವೀಕ್ ಏನಂತ ಹೇಳಿದ್ದೆ, ಎಂಟನೇ ತರಗತಿಯ ಐದು ಮೊದಲ ಪಾಠಗಳನ್ನು ಓದ್ರಿ ಅಂತ ಹೇಳಿದೆ. ಅದರಲ್ಲಿ ಏನೇನು ಓದಬೇಕು, ಫಸ್ಟ್ ಕೃತಿಕಾರರ ಪರಿಚಯ ಓದಬೇಕಾಗಿತ್ತು, ಪದಗಳ ಅರ್ಥ ಓದಬೇಕಾಗಿತ್ತು, ಅದರ ಜೊತೆಗೆ ಭಾಷಾಭ್ಯಾಸವನ್ನು ಓದಬೇಕಾಗಿತ್ತು. ಬಟ್ ನೀವು ಎಷ್ಟು ಮುಗಿಸಿದ್ರೋ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಮುಗಿಸಿದ್ರು ಅಂತೇಳಿ ನಾನು ಭಾವಿಸಿದ್ದೀನಿ. ಅಲ್ಲಿ ಮುಗಿಸಿದ್ರು ಅಂತಂದರೆ ಈಗ ನೆಕ್ಸ್ಟ್ ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಾದರೆ, ಈಗ ಲಾಸ್ಟ್ ವೀಕಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇಷ್ಟು ಮುಗ್ದಿರುತ್ತೆ, ಇಷ್ಟು ಮುಗ್ದಿರುತ್ತೆ. ಈಗ ಉಳಿದಿರೋದು ಭಾರತೀಯತೆ. ಅಂದರೆ ಈ ವಾರದಲ್ಲಿ ನಮಗೆ ಬರುವಂಥ ಪಾಠಗಳು ಭಾರತೀಯತೆ, ಬೇವು ಬೆಲ್ಲದೊಡಿಡೇನು ಫಲ, ಸೋಮೇಶ್ವರ ಶತಕ, ಸಾರ್ಥಕ ಮತ್ತು ಆಹುತಿ, ಈ ಐದು ಇದೊಂದು ಪಾಠ ಉಳಿಯೋದ್ರಿಂದ ಈ ವಾರ ಆರು ಪಾಠಗಳನ್ನ ನೀವು ತಗೋಬೋದು. ಯಾಕಂದರೆ ಇಲ್ಲಿ ಸೋಷಿಯಲ್ ಸೈನ್ಸಲ್ಲಿ ಕೂಡ ಮೂರು ಪಾಠಗಳು ಕಡಿಮೆ ಆಗಿದ್ದಾವೆ. ಸೊ ಹಾಗಾಗಿ ಇಲ್ಲಿ ಒಂದು ಲೆಸನು ಜಾಸ್ತಿ ಆಗುತ್ತೆ, ಅದೇನು ವ್ಯತ್ಯಾಸ ಆಗಲ್ಲ. ನೀವು ನೋಡ್ಬೋದು. ಇಲ್ಲಿ ನೀವು ಇಂಪಾರ್ಟೆಂಟಾಗಿ ಯಾವುದಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು ಅಂತಂದರೆ ಈ ಲೇಖಕರ ಪರಿಚಯ ಅಥವಾ ಕವಿ ಪರಿಚಯಕ್ಕೆ ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಯಾಕಂದರೆ ನೀವು ನಾನು ಪಿ ಎಸ್ ಟಿ ಸಿಲೆಬಸ್ ಈಗಾಗಲೇ ಹಾಕಿದ್ದೆ ಅದರ ವಿಡಿಯೋ. ಆ ಪಿ ಎಸ್ ಟಿ ಸಿಲೆಬಸ್ ಮತ್ತು ಎಚ್ ಎಸ್ ಟಿ ಆರ್ ಸಿಲೆಬಸ್ಸಲ್ಲಿ ಕೂಡ ಈ ಅಂಶಗಳು ಬಂದಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಇದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ ನಾಲ್ಕು ವಿಡಿಯೋಗಳನ್ನ ನೋಡಿ. ಕಳೆದ ವಾರ ನಾಲ್ಕು ವಿಡಿಯೋ ನೋಡಿದರೆ ಈ ವಾರನೂ ನಾಲ್ಕು ವಿಡಿಯೋಗಳನ್ನ ನೋಡಬೇಕು. ಪ್ಲಸ್ ಅದರಲ್ಲಿ ನೋಟ್ಸ್ ಕಂಪಲ್ಸರಿ ಮಾಡಲೇಬೇಕು, ಭಾಳ ಇಂಪಾರ್ಟೆಂಟು. ಒಂದು ವೇಳೆ ನೋಟ್ಸ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಫಸ್ಟ್ ನೀವು ಕ್ಲಾಸಸ್ನ ಕೇಳಿದ್ರೆ ಫಸ್ಟ್ ರೌಂಡಲ್ಲಿ, ಸೆಕೆಂಡ್ ರೌಂಡ್ ನಾನು ಟಾರ್ಗೆಟ್ ಕೊಟ್ಟಾಗಬೇಕಿದ್ರೆ ನೀವು ಅದನ್ನು ನೋಟ್ಸ್ ಮಾಡ್ಕೊಳ್ಬೋದು. ಇಲ್ಲಿ ನೀವು ರೆಫರ್ ಮಾಡಬೇಕಾಗಿರೋ ಯೂಟ್ಯೂಬ್ ಚಾನಲ್ ಜ್ಞಾನ ಗಂಗೋತ್ರಿ ಮತ್ತು ಸಾಧನಾ ಅಕಾಡೆಮಿ. ಸಾಧನಾ ಅಕಾಡೆಮಿಯಲ್ಲಿ ಓಲ್ಡ್ ವೀಡಿಯೋಸ್ ಇದ್ದಾವೆ ಎರಡು ಸಾವಿರದ ಇಪ್ಪತ್ತೆರಡರವು. ಅದು totally purely T E T ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಿಸಿದಂತೆ ಇದ್ದಾವೆ. ಸೊ ಹಾಗಾಗಿ ನೀವು ಅದನ್ನು ಫಾಲೋ ಮಾಡ್ಬೋದು. ಇನ್ನು ಜ್ಞಾನ ಗಂಗೋತ್ರಿಯಲ್ಲಿ ಗ್ರಾಮರ್ ಟಾಪಿಕ್ಕು ಸರ್ ಅವರು ಭಾಳಷ್ಟು ಚೆನ್ನಾಗಿ ಹೇಳ್ತಾರೆ, ನೀವು ಅದನ್ನು ಫಾಲೋ ಮಾಡ್ಬೋದು. ಒಟ್ಟಾರೆಯಾಗಿ ಎಂಟು ವೀಡಿಯೋಗಳನ್ನ ನೋಡಿ ನೀವು ಏನಾದರೂ ನೋಟ್ಸ್ ಪ್ರಿಪೇರ್ ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ತರ್ಟಿ ಪರ್ಸೆಂಟ್ ಸಿಲೆಬಸ್ ಮುಗಿತಾ ಹೋಗುತ್ತೆ.
ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ನಾವು ನೋಡೋದಾದರೆ, ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬೇಕಂತ ಹೇಳಿದೆ. ಅದರಲ್ಲಿ T E T paper one, paper two ಮತ್ತು G P S T R, H S T R, P S ಟಿಗಳಿಗೆ ಸಂಬಂಧಪಟ್ಟಂಗೆ ಇಷ್ಟು ಪೇಪರ್ಗಳಲ್ಲಿ ಯಾವಾದರೂ ನೂರ ಐದು ಪ್ರಶ್ನೆಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಓದಿ. ಕೆಲವೊಬ್ರು ಜಸ್ಟ್ ಲಾಸ್ಟ್ ವಿಡಿಯೋ ಕಾಮೆಂಟ್ ಹಾಕಿದ್ರು, ಸರ್ ಸೈಕಾಲಜಿ ಓದಬೇಕಾದ್ರೆ ಯಾವ ಥರ ನೋಟ್ಸ್ ಮಾಡ್ಕೋಬೇಕಂದು. ಬಟ್ ನನ್ನ ಸಜೆಷನ್ ಏನಂದರೆ, ಫಸ್ಟ್ ಟೈಮ್ ನೀವು ಫಸ್ಟ್ ರೌಂಡ್ ಓದ್ತಾ ಇದ್ರಲ್ಲ, ನೋಟ್ಸ್ ಬೇಡ, ಬರೀ ರೀಡ್ ಮಾಡಿರಿ. ರೀಡ್ ಓನ್ಲಿ. ಫಸ್ಟು ರೀಡ್ ಮಾಡಿರಿ. ರೀಡ್ ಮಾಡಿದ ನಂತರ ಸೆಕೆಂಡ್ ರೌಂಡಿಗೆ ನೀವು ನಿಮ್ಗೆ ಯಾವ ಗೊತ್ತಾಗಲ್ಲ ಅದನ್ನು ನೋಟ್ಸ್ ಮಾಡಿ. ಇವಾಗ ನೋಟ್ಸ್ ಮಾಡೋದು ಓದೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ Guest Teacher ಆಗಿ ವರ್ಕ್ ಮಾಡ್ತಾ ಇರಬೇಕಾದ್ರೆ ಎಲ್ಲ ಶಾಲೆಗಳಲ್ಲಿ ವರ್ಕ್ ಜಾಸ್ತಿ ಇದೆ. ಸೊ ಹಾಗಾಗಿ ನೋಟ್ಸ್ ಮಾಡೋದು ಕಷ್ಟ ಆಗುತ್ತೆ. ಫಸ್ಟು ಈ ಫಸ್ಟ್ ರೌಂಡ್ ಇರೋದ್ರಿಂದ ಫಸ್ಟ್ ರೌಂಡ್ ಜಸ್ಟ್ ಓದ್ತಾ ಹೋಗಿ, ಸೆಕೆಂಡ್ ರೌಂಡಿಗೆ ನೀವು ನೋಟ್ಸ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟು ಜಿ ಕೆಗೆ ಸಂಬಂಧಪಟ್ಟಂಗೆ ಇದು ಎಚ್ ಎಸ್ ಟಿ ಆರ್ಗೂ ಕೂಡ ಭಾಳ ಇಂಪಾರ್ಟೆಂಟು ಟಾಪಿಕ್ಕು. ಇದು ಎಚ್ ಎಸ್ ಟಿ ಆರ್ ಸಿಲೆಬಸ್ಸಲ್ಲಿ ಇರೋದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಇದರಲ್ಲಿ ಲಾಸ್ಟ್ ಚಾಪ್ಟರ್ ಏನಂತ ಕೊಟ್ಟಿದ್ದೆ ನಾನು, ಆ, ಆ, ಪ್ರಮುಖ ಪುಸ್ತಕಗಳು ಮತ್ತು ಅದರ ಲೇಖಕರು ಅಂತ ಕೊಟ್ಟಿದೆ. ಈ ಒಂದು ಚಾಪ್ಟ್ರಲ್ಲಿ ಕ್ರೀಡೆಗಳು, ಅದರಲ್ಲಿ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಆ, ಕ್ರೀಡಾಪಟುಗಳು ಅಂತೇಳಿ ಚಾಪ್ಟರ್ ಇದೆ. ಸೊ ಈ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ನೀವು ಡೈಲಿ ಐದು ಕ್ರೀಡೆಗಳು ಮತ್ತು ಆ ಪ್ರಮುಖ ಕ್ರೀಡಾಪಟುಗಳ ಹೆಸರನ್ನು ಬರ್ಕೊಂತ ಹೋದ್ರೂ ಕೂಡ ನಿಮಗೆ ಮೂವತ್ತು ಕ್ರೀಡೆಗಳು, ಮೂವತ್ತು ಕ್ರೀಡಾಪಟುಗಳು ಸಿಗ್ತಾ ಹೋಗ್ತಾರೆ. ನೆಕ್ಸ್ಟ್ ಪ್ರಶಸ್ತಿಗಳು, ಪುರಸ್ಕಾರಗಳು ಕೂಡ ನೀವು ಪ್ರತಿದಿನ ಐದರಿಂದ ಹತ್ತು ಪ್ರಶಸ್ತಿಗಳು ಪಡೆದವ್ರು ಯಾರು, ಪ್ರಮುಖ ಪ್ರಶಸ್ತಿಗಳ ಬಗ್ಗೆ ನೀವು ಡಿಸ್ಕಷನ್ ನೋಟ್ಸ್ ಮಾಡ್ತಾ ಹೋಗಿರಂದ್ರೂ ಕೂಡ ನಿಮಗೆ ಸಾಕಷ್ಟು ಒಳ್ಳೆ ನೋಟ್ಸ್ ನಿಮಗೆ ಈ ಪ್ರಶಸ್ತಿ ಪುರಸ್ಕಾರಗಳಲ್ಲಿ ಸಿಗ್ತಾ ಹೋಗುತ್ತೆ. ಅದನ್ನು ಜಸ್ಟ್ ಕರೆಂಟ್ ಅಫೇರ್ಸ್ ಅಪ್ಡೇಟಲ್ಲಿ ನೀವು ಪ್ರಿಪೇರ್ ಮಾಡಬೇಕಾಗುತ್ತೆ, ಓಕೆನಾ? ನೆಕ್ಸ್ಟು ಕಂಪ್ಯೂಟ್ರು. ನಾನು ಕಂಪ್ಯೂಟ್ರ್ ಸಿಲೆಬಸ್ ಲಾಸ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಸಾಕಷ್ಟು ಜನ ರಿಕ್ ಕೇಳ್ತಾ ಇದ್ದಾರೆ, ಸರ್ ಕಂಪ್ಯೂಟ್ರ್ ಕೂಡ ಹ್ಯಾಂಡಲ್ ಮಾಡ್ತೀವಿ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಚಾಪ್ಟರ್ ಮಾತ್ರ ನಾನು ಕೊಡ್ತಾ ಇದ್ದೀನಿ. ಇದರಲ್ಲಿ computer input and output devices ಅಂತೇಳಿ ಚಾಪ್ಟ್ರು. ಆ ಚಾಪ್ಟರ್ ನೀವು ಪ್ರಿಪೇರ್ ಮಾಡಿಕೊಂಡು ನೋಟ್ಸ್ ಮಾಡಿ. ಆ ನೋಟ್ಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಒಂದು ಕ್ಲಾಸ್ ಕೇಳಿ. ಕ್ಲಾಸ್ ಕೇಳಿದ ನಂತರ ನೀವೇನು ಮಾಡಿರಿ, ಇದನ್ನು ನೋಟ್ಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಇಲ್ಲ ಅಂತಂದರೆ ಅದು ಅರ್ಥ ಆಗಲ್ಲ. ಸೊ ಇಲ್ಲಿ ಮತ್ತೊಂದು ಸಲ ನಿಮಗೆ ಕಿವಿ ಮಾತು ನೆನ್ಪು ಮಾಡೋದೇನಂತಂದರೆ, ನೀವೇನಾದರೂ ಇವಾಗ ಬದಲಾಗಿ ಟಾರ್ಗೆಟ್ನ ಆಕ್ಸೆಪ್ಟ್ ಮಾಡಿಕೊಂಡು ನೀವು ಪ್ರಿಪೇರ್ ಆಗ್ತಾ ಇಲ್ಲ ಅಂತಂದರೆ ಮುಂದೊಂದು ದಿನ ಡೆಫಿನೆಟ್ಲಿ ಜೀವನ ಪರ್ಯಂತ Guest Teacher ಆಗಿ ವರ್ಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅಲ್ಲಿ ನಿಮಗೆ ಎಷ್ಟು ಸಂಬಳ ಸಿಗುತ್ತೆ, ಅದರಲ್ಲಿ ಪ್ರೆಸೆಂಟು Guest Teacher ಆಗಿ ವರ್ಕ್ ಮಾಡಬೇಕಾದ್ರೆ ಅದರಲ್ಲಿ ಎಷ್ಟು ಸುಖಕರ ಜೀವನ ನೀವು ಕಳೀತಾ ಇದ್ರ ಅಂತೇಳಿ ನಿಮಗೆ ಅಂದಾಜಿಗೆ ಸಿಕ್ಕಿರುತ್ತೆ. ಸೊ ಅದರ ಆಧಾರದ ಮೇಲೆ ನೀವು ಪ್ರಿಪೇರ್ ಮಾಡಿ ಅಂತೇಳಿ ಹೇಳ್ತಾ ಇಡೀ ಕ್ಲಾಸನ್ನು ಮುಗಿಸ್ತಾ ಹೋಗ್ತೀನಿ. ಜೈ ಹಿಂದ್.